ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಕೂದಲುದ್ರೋ ಸಮಸ್ಯೆ, ಬಿಳಿ ಕೂದಲಿನ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇದೆ. ಇತ್ತೀಚೆಗಂತೂ ಕೆಮಿಕಲ್ಸ್ ಇರುವಂತಹ ಹೇರ್ ಆಯಿಲ್ ಮತ್ತೆ ಕೆಮಿಕಲ್ಸ್ ಇರುವಂತಹ ಶ್ಯಾಂಪೂ ಮತ್ತೆ ಈ ಒಂದು ಒತ್ತಡದ ಜೀವನದಿಂದ ಕೂದಲಿನ ಆರೋಗ್ಯ ಸಂಪೂರ್ಣ ಹಾಳಾಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಬಿಳಿ ಕೂದಲು ಬರ್ತಾ ಇದೆ. ಒಂದ್ 30 ವರ್ಷ ಆಗ್ತಿದಂಗೆ ಕೂದಲೆಲ್ಲ ಉದ್ರೋದಕ್ಕೆ ಶುರುವಾಗ್ಬಿಡುತ್ತೆ. ಈ ಸಮಸ್ಯೆಗೆ ಪರಿಹಾರ ಏನಾದ್ರೂ ಇದೆಯಾ? ಖಂಡಿತವಾಗ್ಲೂ ಅದಕ್ಕೆ ಪರಿಹಾರವನ್ನ ನಾವೇ ಕಂಡುಕೊಳ್ಬೇಕು. ಕೆಮಿಕಲ್ಸ್ ಇಲ್ಲದೆ ಇರುವಂತಹ ಹೇರ್ ಕೇರ್ ಪ್ರಾಡಕ್ಟ್ಸ್ಗಳನ್ನ ನಾವು ಬಳಸಬೇಕು. ಮತ್ತೆ ನಾವು ತಿನ್ನುವಂತ ಆಹಾರ ಹೆಲ್ದಿಯಾಗಿರ್ಬೇಕು. ಸ್ವಲ್ಪ ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೊಳ್ಳೇಬೇಕು. ಈ ಎಲ್ಲ ಸಣ್ಣ ಸಣ್ಣ ಸಿಂಪಲ್ ಟಿಪ್ಸ್ ಅನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಕೂದಲನ್ನ ಹೆಲ್ದಿಯಾಗಿ ಕಾಪಾಡ್ಕೊಳ್ಬಹುದು. ಹಾಗೆ ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಹೇರ್ ಆಯಿಲ್ ವಿಡಿಯೋಸ್ಗಳನ್ನ ಕೂಡ ನಾನು ಶೇರ್ ಮಾಡ್ತಾ ಇದ್ದೆ. ಆಗ ತುಂಬಾ ರಿಕ್ವೆಸ್ಟ್ ಬರ್ತಾ ಇತ್ತು, ಇದನ್ನ ನೀವೇ ಪ್ರಿಪೇರ್ ಮಾಡಿ ಕೊಡಿ ಅಂತ. ಫಸ್ಟ್ ನಾನು ಅದ್ರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಿರ್ಲಿಲ್ಲ. ಆಮೇಲೆ ಓಕೆ ಮಾಡೋಣ ಅನ್ಸ್ತು. ಅದಕ್ಕೆ ನಾನು ಹರ್ಬಲ್ ಹೇರ್ ಆಯಿಲ್ನ ನಾನೇ ಪ್ರಿಪೇರ್ ಮಾಡಿ ಸೇಲ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತು, ತುಂಬಾ ಜನ ಪರ್ಚೇಸ್ ಕೂಡ ಮಾಡಿದೀರಾ. ಹರ್ಬಲ್ ಹೇರ್ ಆಯಿಲ್ನ ನಾನೇ ಮನೆಯಲ್ಲಿ ರೆಡಿ ಮಾಡಿ ಪ್ಯಾಕ್ ಮಾಡಿ ನಿಮ್ಮ ಅಡ್ರೆಸ್ಗೆ ಸೆಂಡ್ ಮಾಡ್ತೀನಿ ಸ್ನೇಹಿತರೆ. ಆಗ್ಲೇ ತುಂಬಾ ಜನ ಪರ್ಚೇಸ್ ಮಾಡ್ಕೊಂಡಿದ್ದೀರಾ, ಇನ್ನೂ ಕೆಲವು ಆರ್ಡರ್ಸ್ ಬರ್ತಾ ಇದೆ. ಆದ್ರೆ ತುಂಬಾ ಜನ ಆಯಿಲ್ ಬಗ್ಗೆ ನಮ್ಗೆ ಡೀಟೇಲ್ಸ್ ಬೇಕು, ಇದರಿಂದ ಏನ್ ಪ್ರಯೋಜನ ಅಂತ ತುಂಬಾ ಜನ ವಾಟ್ಸಪ್ ಮಾಡಿ ಕೇಳ್ತಾ ಇದ್ರಿ. ಎಲ್ರಿಗೂ ಒಬ್ಬೊಬ್ರಿಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಕೂರೋದಕ್ಕಾಗೋದಿಲ್ಲ, ಅದಕ್ಕೆ ಇದ್ರ ಬಗ್ಗೆ ಒಂದು ವಿಡಿಯೋನ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾ ಇದ್ದೀನಿ. ಯಶೋಧರೆ ಹರ್ಬಲ್ ಹೇರ್ ಆಯಿಲ್ ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ, ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ತುಂಬಾ ಜನ ಕೇಳ್ತಾ ಇರೋದು ಇದರಿಂದ ಏನ್ ಪ್ರಯೋಜನ ಅಂತ. ತುಂಬಾ ಜನರಿಗೆ ಕೂದಲುದ್ರೋ ಸಮಸ್ಯೆ ಇರುತ್ತೆ, ನಾನಾ ಕಾರಣಗಳಿಂದ ಕೂದಲುದ್ರುತ್ತಾ ಇದೆ. ಕೂದಲುದ್ರೋ ಸಮಸ್ಯೆ ಕಡಿಮೆ ಆಗಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕಪ್ಪಾಗಿ ಬೆಳೆಯುತ್ತೆ, ಜೊತೆಗೆ ಕೂದಲು ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ. ತುಂಬಾ ಜನಕ್ಕೆ ಕೂದಲು ರಫ್ ಆಗ್ಬಿಟ್ಟಿರುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ, ಸ್ಪ್ಲಿಟೆಂಟ್ಸ್ ನಿವಾರಣೆ ಆಗುತ್ತೆ, ಡ್ಯಾಂಡ್ರಫ್ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಇದನ್ನ ಬಳಸ್ಬೋದು. ಇನ್ನೂ ತುಂಬಾ ಜನ ಅಂದ್ರೆ ಪುರುಷರಿಗೆ ಕೂದಲೆಲ್ಲ ಕಂಪ್ಲೀಟ್ ಆಗಿ ಉದ್ರೋಗ್ಬಿಟ್ಟಿರುತ್ತೆ. ಅಂತವ್ರು ಕೇಳ್ತಿರೋ ಪ್ರಶ್ನೆ ಏನು ಅಂದ್ರೆ, ಇದನ್ನ ಬಳಸೋದ್ರಿಂದ ಉದ್ರಿರೋ ಕೂದಲು ಮತ್ತೆ ಬರತ್ತಾ ಅಂತ. ಖಂಡಿತವಾಗ್ಲೂ ನಿಮ್ಗೆ ಆಲ್ರೆಡಿ ಕೂದಲೆಲ್ಲ ಉದ್ರೋಗಿದೆ ಅಂದ್ರೆ ಅದಕ್ಕೆ ರೀಸನ್ ತುಂಬಾ ಬೇರೆ ಬೇರೆ ಕಾರಣಗಳಿರ್ಬೋದು, ಒಬ್ಬೊಬ್ರಿಗೆ ಒಂದೊಂದು ಕಾರಣ ಇರ್ಬೋದು. ಆದ್ರೆ ಇರೋ ಕೂದಲನ್ನ ಅಂತೂ ಮೇಂಟೈನ್ ಮಾಡುತ್ತೆ. ಉದ್ರಿರೋ ಕೂದಲು ಮತ್ತೆ ನಿಮ್ಗೆ ಹುಟ್ಟೋ ಚಾನ್ಸಸ್ ಬಹಳ ಕಡಿಮೆ. ಯಾಕೆ ಅಂದ್ರೆ ಕೂದಲು ಉದ್ರೋಗಿ ತುಂಬಾ ವರ್ಷಗಳಾಗ್ಬಿಟ್ಟಿರುತ್ತೆ ಅಲ್ವಾ. ಅದಕ್ಕೆ ನಿಮ್ಮ ಇರೋವಂತಹ ಕೂದಲನ್ನ ಸ್ಟ್ರಾಂಗ್ ಮಾಡುತ್ತೆ, ಇರೋ ಕೂದಲನ್ನ ಉದ್ರದಂತೆ ತಡೆಗಟ್ಟತ್ತೆ ಅಂತಾನೆ ಹೇಳ್ಬೋದು. ಈಗ ನಾನು ಉದ್ರಿರೋ ಕೂದಲೆಲ್ಲ ಮತ್ತೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ರೆ ನೀವು ಯೂಸ್ ಮಾಡಿ ಮತ್ತೆ ನನಗೆ ಕಾಲ್ ಮಾಡಿ ನನ್ನನ್ನೇ ಬೈತೀರಾ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ತುಂಬಾ ಜನಕ್ಕೆ ಬಾಲ್ಡ್ ಆಗ್ಬಿಟ್ಟಿರುತ್ತೆ ಅಲ್ಲ, ಅಂಥವ್ರಿಗೆ ಮತ್ತೆ ರೀಗ್ರೋತ್ ಆಗೋದು ನೀವು ಯಾವುದೇ ಹರ್ಬಲ್ ಹೇರ್ ಆಯಿಲ್ ಯಾವುದೇ ಒಂದು ಟ್ರೀಟ್ಮೆಂಟ್ನ ತಗೊಂಡ್ರು ಅದು ಬರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಈ ಎಣ್ಣೆಯನ್ನ ಬಳಸೋದ್ರಿಂದ ಇರೋ ಕೂದಲು ಸ್ಟ್ರಾಂಗ್ ಆಗುತ್ತೆ. ತುಂಬಾ ಬೇಬಿ ಹೇರ್ಸ್, ಚಿಕ್ಕ ಚಿಕ್ಕ ಹೇರ್ಸ್ ಎಲ್ಲ ಇರುತ್ತೆ ನೋಡಿ, ಅದು ಸ್ವಲ್ಪ ಸ್ಟ್ರಾಂಗ್ ಆಗಿ ಬೆಳೆಯೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು.
ಇನ್ನು ತುಂಬಾ ಜನ ಬಿಳಿ ಕೂದಲು ಆಲ್ರೆಡಿ ಬಂದ್ಬಿಟ್ಟಿದೆ, ಇದನ್ನ ಹಾಕೊಂಡ್ಬಿಟ್ರೆ ಕಪ್ಪಗಾಗ್ಬಿಡತ್ತಾ ಅಂತ. ಇದು ಯಾವುದೇ ರೀತಿಯ ಹೇರ್ ಡೈ ಅಲ್ಲ, ನಿಮ್ಮ ಕೂದಲನ್ನ ಇದು ಕಲರ್ ಮಾಡೋದಿಲ್ಲ. ನಿಮ್ಮ ವಯಸ್ಸು ಚಿಕ್ಕದಾಗಿದ್ರೆ, ಅಂದ್ರೆ ಒಂದು 35 ಒಳಗಡೆ ನೀವೇನಾದ್ರೂ ಇದ್ರೆ ನಿಮ್ಮ ಕೂದಲು ಮತ್ತೆ ಬುಡದಿಂದ ಕಪ್ಪಾಗಿ ಬೆಳೆಯೋ ಸಾಧ್ಯತೆಗಳು ಬಹಳಷ್ಟಿರುತ್ತೆ. ನಿಮ್ಮ ಕೂದಲನ್ನ ಇದು ಕಲರ್ ಮಾಡೋದಿಲ್ಲ, ನ್ಯಾಚುರಲ್ ಆಗಿ ಕೂದಲು ಕಪ್ಪಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಅದು ನಿಮ್ಮ ಆರೋಗ್ಯ ಮತ್ತೆ ನಿಮ್ಮ ಒಂದು ಫುಡ್ ಹ್ಯಾಬಿಟ್ ಎಲ್ಲಾದ್ರ ಮೇಲೂ ನೀವು ಹೇಗೆ ಹೇರ್ ಕೇರ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಎಣ್ಣೆಯನ್ನ ಬಳಸೋದ್ರಿಂದ ಕೂದಲು ಬುಡದಿಂದನೇ ಕಪ್ಪಾಗಿ ಬೆಳೆಯುವಂತಹ ಸಾಧ್ಯತೆಗಳು ಬಹಳಷ್ಟಿರುತ್ತೆ ಸ್ನೇಹಿತರೆ. ತುಂಬಾ ಜನ ಕೇಳ್ತಿರೋದೇ, ಇದನ್ನ ಹಚ್ಕೊಂಡ್ಬಿಟ್ರೆ ಕೂದಲು ಕಪ್ಪಾಗ್ಬಿಡತ್ತಾ ಅಂತ. ಇದು ಯಾವುದೇ ರೀತಿಯ ಹೇರ್ ಡೈ ಅಲ್ಲ, ನಿಮ್ಮ ಕೂದಲಿಗೆ ಇದು ಕಲರ್ ಮಾಡೋದಿಲ್ಲ, ಬುಡದಿಂದನೇ ಕಪ್ಪಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಯಾರಿಗೆ? ಒಂದ್ 35 ಒಳಗಡೆ ಇರೋರಿಗೆ. ಅದಕ್ಕಿಂತ ಜಾಸ್ತಿ ಆಗಿದ್ರೆ ಅದು ಸ್ವಲ್ಪ ಕಷ್ಟ. ಆದ್ರೆ ಏನ್ ಯೂಸ್ ಆಗುತ್ತೆ ಅದ್ರ ಮೇಲೆ ವಯಸ್ಸಾಗಿರೋರ್ಗೆ ಅಂದ್ರೆ, ಆಲ್ರೆಡಿ ಸ್ವಲ್ಪ ಬಿಳಿ ಕೂದಲು ಬಂದ್ಬಿಟ್ಟಿರುತ್ತೆ ಅಲ್ಲ, ಮತ್ತೆ ಜಾಸ್ತಿ ಬಿಳಿ ಕೂದಲು ಆಗದಂತೆ ತಡೆಗಟ್ಟುತ್ತೆ, ಬಿಳಿ ಕೂದಲು ಜಾಸ್ತಿ ಆಗೋದನ್ನ ತಡೆಗಟ್ಟುತ್ತೆ, ಇರೋ ಕೂದಲನ್ನ ಮೇಂಟೈನ್ ಮಾಡುತ್ತೆ, ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬಹುದು. ಇಷ್ಟೆಲ್ಲ ಪ್ರಯೋಜನಗಳು ಇದರಿಂದ ಸಿಗುತ್ತೆ. ಕೂದಲು ಸ್ಟ್ರಾಂಗ್ ಆಗುತ್ತೆ, ಸ್ಪ್ಲಿಟ್ ಎಂಡ್ಸ್ ನಿವಾರಣೆ ಆಗುತ್ತೆ, ಡ್ಯಾಂಡ್ರಫ್ ನಿವಾರಣೆ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಬಿಳಿ ಕೂದಲನ್ನ ಕಂಟ್ರೋಲ್ ಮಾಡುತ್ತೆ, ಮತ್ತೆ ಕೂದಲು ಕಪ್ಪಾಗಿ ಬೆಳೆಯೋ ಸಾಧ್ಯತೆಗಳು ಬಹಳಷ್ಟಿರುತ್ತೆ. ಯಾವುದೇ ರೀತಿಯ ಡೌಟ್ ಇಲ್ಲದೆ ಇದನ್ನ ನೀವು ಬಳಸಬಹುದು. ಯಾವುದೇ ರೀತಿಯ ಕೆಮಿಕಲ್ಸ್ ಅನ್ನ ಇದರಲ್ಲಿ ಬಳಸಿಲ್ಲ. ಗಾಣದ ಎಣ್ಣೆಗೆ ನಾನು ಸುಮಾರು ರೀತಿಯ ಹರ್ಬ್ಸ್ ಅನ್ನ ಹಾಕಿ ಇದನ್ನ ರೆಡಿ ಮಾಡಿರುವಂತದ್ದು. ನಿಮ್ಗೆ ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ಒಂದ್ 3 ಮಂತ್ಸ್ ನೀವು ಇದನ್ನ ಯೂಸ್ ಮಾಡಲೇಬೇಕು ಒಳ್ಳೆ ರಿಸಲ್ಟ್ ಸಿಗೋದಕ್ಕೆ. ಮೊದಲನೇ ಸಲ ಯೂಸ್ ಮಾಡಿ ವಾಶ್ ಮಾಡಿದಾಗಲೇ ನಿಮ್ಗೆ ಕೂದಲಲ್ಲಿ ಬಹಳಷ್ಟು ವ್ಯತ್ಯಾಸ ಗೊತ್ತಾಗುತ್ತೆ. ಇದು ನಿಮ್ಗೆ ಹೇಗೆ ರಿಸಲ್ಟ್ ಅನ್ನ ಕೊಡುತ್ತೆ ಅಂತ ಮೊದಲನೇ ಬಾರಿಗೆ ಗೊತ್ತಾಗುತ್ತೆ. ಆದ್ರೆ ಇದನ್ನ ವಾರಕ್ಕೆ 2 ಅಥವಾ 3 ಸಲ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಿ. ಪುರುಷರು, ಮಹಿಳೆಯರು, ಮಕ್ಕಳು, ವಯಸ್ಸಾದವರು ಎಲ್ಲರೂ ಯೂಸ್ ಮಾಡ್ಬೋದು. ಕೆಲವ್ರು ಕೇಳಿದ್ರು ಗರ್ಭಿಣಿ ಮಹಿಳೆಯರು ಯೂಸ್ ಮಾಡ್ಬೋದಾ ಅಂತ ಕೇಳ್ತಾ ಇದ್ರಿ. ಎಲ್ಲರೂ ಯೂಸ್ ಮಾಡ್ಬೋದು, ಯಾರಿಗೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದೇ ಇಲ್ಲ ಸ್ನೇಹಿತರೆ. ಹಾಗೆ ಇದನ್ನ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ತುಂಬಾ ಜನ ಯಾರ್ಯಾರು ಪರ್ಚೇಸ್ ಮಾಡಿದಿರಾ ಆಯಿಲ್ ಅವರೆಲ್ಲರೂ ಕೇಳ್ತಾ ಇದ್ದೀರಾ. ನಾರ್ಮಲ್ ಹೇರ್ ಆಯಿಲ್ನ ಹೇಗೆ ಯೂಸ್ ಮಾಡ್ತಾರೋ ಹಾಗೆ ಯೂಸ್ ಮಾಡುವಂಥದ್ದು. ಒಂದು ಬಟ್ಲಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಹಾಕೊಳ್ಳಿ. ಬೇಕಿದ್ರೆ ಬಿಸಿ ಮಾಡ್ಬೋದು, ಇಲ್ಲ ಅಂದ್ರೆ ಹಾಗೆ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಕಾಟನ್ ಅನ್ನ ತಗೊಳ್ಳಿ, ಆಯಿಲ್ ಅಲ್ಲಿ ಡಿಪ್ ಮಾಡಿ ಕೂದಲಿನ ಬುಡಕ್ಕೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಎಲ್ಲ ರೂಟ್ಸಿಗೆಲ್ಲ ನೀವು ಚೆನ್ನಾಗಿ ಅಪ್ಲೈ ಮಾಡಬೇಕು, ರಬ್ ಮಾಡಬೇಕು. ರಬ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಉದುರೋಗಿರುವಂಥ ಜಾಗದಲ್ಲೂ ಮತ್ತೆ ಕೂದಲುಟ್ಟೋ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಜೊತೆಗೆ ಡ್ಯಾಂಡ್ರಫ್ ನಿವಾರಣೆ ಆಗತ್ತೆ ಸ್ನೇಹಿತರೆ. ಕೂದಲು ಚೆನ್ನಾಗಿ ಸ್ಟ್ರಾಂಗ್ ಆಗಿ ಕಪ್ಪಾಗಿ ಬೆಳೆಯೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೆ ಚೆನ್ನಾಗಿ ರಬ್ ಮಾಡಿ, ಕಾಟನ್ ಇಲ್ಲ ಅಂದ್ರೆ ಕೈಯಲ್ಲೇ ತಗೊಂಡು ಬೇಕಾದ್ರೆ ಹಂಗೆ ಹಚ್ಕೊಬೋದು, ಈ ರೀತಿ ರಬ್ ಮಾಡ್ಕೊಂಡು ಹಚ್ಕೊಬೋದು. ಹಚ್ಚಿದ ನಂತರ ಕೂದಲಿಗೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಹೇಗೆ ಮಸಾಜ್ ಮಾಡೋದಕ್ಕೆ ಬರುತ್ತೋ ಹಾಗೆಲ್ಲ ಕೂದಲಿನ ಬುಡ ಎಲ್ಲ ಮಸಾಜ್ ಮಾಡಿಕೊಂಡು ಚೆನ್ನಾಗಿ ಕೂದಲನ್ನ ಕೂಮ್ ಮಾಡ್ಕೊಳ್ಳಿ. ಚೆನ್ನಾಗಿ ಬಾಚಣಿಗೆಯಿಂದ ಚೆನ್ನಾಗಿ ಬಾಚ್ಕೊಳ್ಳಿ. ನಂತರ ಒಂದು ದಿನ ನೆಕ್ಸ್ಟ್ ಡೇಗೆ, ಒಂದು ದಿನ ಬಿಟ್ಟು ನೀವು ನೆಕ್ಸ್ಟ್ ಡೇಗೆ ತಲೆ ಸ್ನಾನ ಮಾಡ್ಕೊಳ್ಳಿ. ಮನೆಯಲ್ಲೇ ಇರ್ತೀನಿ, ಎಲ್ಲೂ ಹೋಗೋದಿಲ್ಲ ಅಂದ್ರೆ 1 ಅಥವಾ 2 ದಿನ ನೀವು ಕೂದಲಲ್ಲಿ ಎಣ್ಣೆಯನ್ನ ಹಾಗೆ ಬಿಟ್ಟು ಸ್ನಾನ ಮಾಡಬಹುದು.
ಅಷ್ಟೇ, ತುಂಬಾ ಸಿಂಪಲ್. ನಾರ್ಮಲ್ ಆಗಿ ಹೇರ್ ಆಯಿಲ್ನ ಯಾವ ರೀತಿ ಬಳಸ್ತೀರಾ ಅದೇ ರೀತಿ ಬಳಸೋದು ಸ್ನೇಹಿತರೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ತುಂಬಾ ಜನ ಪರ್ಚೇಸ್ ಮಾಡ್ತಾ ಇದ್ದೀರಾ. ಎಲ್ಲರೂ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ ಹಾಕ್ತೀನಿ, ಆ ನಂಬರಿಗೆ ವಾಟ್ಸಪ್ ಮಾಡಿ ನಿಮಗೆ ಈ ಹೇರ್ ಆಯಿಲ್ ಬೇಕು ಅಂದ್ರೆ. ತುಂಬಾ ಒಳ್ಳೆ ಹೇರ್ ಆಯಿಲ್, ಒಂದ್ಸಲ ಯೂಸ್ ಮಾಡಿ ನೋಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಮತ್ತೆ ನೀವೇ ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡೋದಕ್ಕೆ ಶುರು ಮಾಡ್ತೀರಾ.